ಈಗ ಮೊನ್ನೆ ತಾನೇ ಯಾವುದೋ ಒಂದು ಪೇಪರ್ ಸ್ಟೇಟ್ಮೆಂಟಲ್ಲಿ ನೋಡಿದೆ, ಯೋಗ್ಯತೆ ಮರ್ಯಾದೆ ಅಂತಾರೆ. ಸತ್ಯ ಸತ್ಯಾಂಶ ಇದ್ದರೆ ಈಗ ಕುಮಾರಣ್ಣವ್ರಿಗೆ ಯೂ ಟರ್ನು ಯೂ ಟರ್ನು ಅಂತಾರಲ್ಲ, ಈಗ ಮೊನ್ನೆ ಹೇಳಿದ್ರಲ್ಲ ಯಾರೋ ಈಗ ಬಿ ಜೆ ಪಿ ದಳ ಅಲಯನ್ಸಲ್ಲಿ ನಾವು ಹೋಗ್ತೀವಿ ಅನ್ನೋದು ಈ ರಾಜ್ಯದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಆಗಿದೆ. ರಾಷ್ಟ್ರ ರಾಜ್ಯ ಮಟ್ಟದಲ್ಲಿ ಯಾರಿಗೆ ಹೇಳ್ತೀವಿ ಅವ್ರಿಗೆ ನಾವು ಮಾಡೋ ಅಂಥ ಕೆಲಸ ಮಾಡ್ತೀವಿ. ಆದರೆ ಯಾರಿಗೋ ಬಲಿಪಶು ಮಾಡೋಕ್ಕೆ ಮಾಡ್ತಾರೆ, ದೇವೇಗೌಡರ ಮನೆಯವರು, ಕುಮಾರಣ್ಣವ್ರು ಮಾಡ್ತಾರೆ, ಈ ಪಕ್ಷದವ್ರು ಮಾಡ್ತಾರೆ. ಪ್ರತಾಪ್ ಪ್ರತಾಪ್ ಸಿಂಹ ಅವ್ರಿಗೆ ಮಾಡೋಕ್ಕೆ ನಮಗೇನು ರೀ, ಅದು ಬಿ ಜೆ ಪಿ ಪಕ್ಷ ಇದೆ, ಅಲಯನ್ಸ್ ಆಗಿದ್ದೀವಿ ನಾವು. ಸಹಾಯ ನಾವು ಸಪ್ ಸಹಕಾರ ಕೇಳಿದ್ರೆ ಸಹಕಾರ ಕೊಡ್ತೀವಿ, ಅವ್ರು ನಮ್ಮ ನಾವು ನಿಂತ್ಕೊಂಡ್ರೆ ಅವ್ರು ನಮ್ಗೆ ಸಹಕಾರ ಕೊಡ್ತಾರೆ. ಆದರೆ ಯೋಗ್ಯತೆ ಬಗ್ಗೆ ಅವ್ರಿಗೆ ಅವ್ರಿಗೆ ತುಳಿಯೋ ಅಂಥ ಕೆಲಸನ ಅದು ಮಾಡೋದು ನಿಮ್ಮ ಪಕ್ಷ. ಇವತ್ತು ನಿಮ್ಮ ರಾಜ್ಯದಲ್ಲಿ ರಾಷ್ಟ್ರದಲ್ಲಿರುವಂಥ ನಾಯಕರುಗಳನ್ನ ಬೆಳೆಸಿರೋದು ಜನತಾದಳ. ಇವತ್ತು ಮುಖ್ಯಮಂತ್ರಿಗಳಾಗಿದ್ದಾರಲ್ಲ, ನೀವೆಲ್ಲರ ಬಗ್ಗೆನೂ ಮಾತಾಡ್ತೀರಾ. ನಾವು ಮಹಾಪೌರರುಗಳಾಗಿ ಇತ್ತೀಚ ಲಕ್ಷ್ಮಣ್ ಅವರೇ ನಿಮಗೆ ಒಂದು ರೆಸ್ಪೆಕ್ಟ್ ಕೊಡ್ತಿದ್ದೋ. ದಿವಸ ನೀವು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀರಾ, ದಿವಸಾನ ನಾವು ಹೇಳ್ತಾ ಇದ್ದೀವಿ. ನಮಗೆ ನಮಗೆ ಯೋಗ್ಯತೆ ಮರ್ಯಾದೆ ಅನ್ನೋದನ್ನ ನೀವು ತಿಳ್ಕೊಬೇಕಾಗುತ್ತೆ. ನಿಮ್ಮ ಪಕ್ಷದವ್ರು ಹೇಳಿದ್ದಾರೆ, ನಿಮ್ಮ ಪಕ್ಷದವ್ರು ಹೇಳಿದ್ದಾರೆ, ಅಣ್ಣ ನೀವು ಅವ್ರಿಗೆ ಯಾವ ರಿಪೀಟ್ ಕೊಡಬೇಡಿ ಅಣ್ಣ, ಅವ್ರ ಬಗ್ಗೆ ಪ್ರೆಸ್ ಮೀಟ್ ಮಾಡಬೇಡಿ, ಅವ್ನು ಲೀಡ್ರ್ ಮಾಡ್ಬಿಡ್ತಿದ್ದೀರ ಕಣ, ನಮ್ಮ ಪಕ್ಷದಿಂದ ನಮ್ಮ ಪಕ್ಷದಿಂದ ಲೀಡ್ರ್ ಮಾಡ್ತಿದ್ದೀರಂತ ನಿಮ್ಮ ಪಾರ್ಟಿಯವರೇ ಸಹ ನನಗೆ ಹೇಳಿದ್ದಾರೆ. ಒಂದು ಸಹ ನಾವು ಪ್ರೆಸ್ ಮೀಟ್ ಮಾಡಿಲ್ಲ. ನೀವು ಯೋಗ್ಯತೆ ಮರ್ಯಾದೆ ಬಗ್ಗೆ ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತಾಡಿದ್ರೆ ನಾವು ಬಗ್ಗೆ ನಾವು ಪ್ರಜಾಪ್ರಭುತ್ವದಲ್ಲಿ ನಾವೆಲ್ಲ ನಗರ ಪಾಲಿಕೆ ಸದಸ್ಯರಾಗಿ ಇಪ್ಪತ್ತೈದು ವರ್ಷ ಇಲ್ಲಿ ಕೂತಿರೋರೆಲ್ಲ ಸೇವೆ ಮಾಡ್ಕೊಂಬಂದಿದ್ದೀವಿ ಸ್ವಾಮಿ. ಕೆಳಮಟ್ಟದಲ್ಲಿ ರಾಜಕಾರಣ ಮಾಡಿ ಸೇವೆ ಮಾಡಿ ಜನ ಸೇವೆ ಮಾಡಿ ಈ ರಾಜ್ಯಕ್ಕೆ ಏನು ಕೊಡಬೇಕು, ಈ ಸಿಟಿಗೆ ಏನು ಕೊಡಬೇಕು ಕೆಲಸ ಮಾಡಿ ನಾವು ಬಂದಿರೋದು. ನಮಗೆ ಈ ಮೈಸೂರು ನಗರದ ಬಗ್ಗೆ ಎಲ್ಲ ಗೊತ್ತಿದೆ, ರಾಜ್ಯದ ಬಗ್ಗೆ ಗೊತ್ತಿದೆ. ಆದರೆ ನೀವು ಮಾತಾಡಬೇಕಾದ್ರೆ ನಾವೇನಾದ್ರು ಮಾತಾಡಿದ್ರೆ ನೀವು ಅಧಿಕಾರದಲ್ಲಿದ್ದೀರಾ, ನೀವೇನಾದ್ರು ಕುಮಾರಣ್ಣವ್ರ ಬಗ್ಗೆ ಇನ್ನೊಂದು ಸತಿ ಮಾತಾಡಿದ್ರೆ ರಾಜ್ಯದಲ್ಲಿ ನಾನು ನಿಮ್ಮ ಲೀಡ್ರುಗಳ ಬಗ್ಗೆ ಮಾತಾಡಬೇಕಾಗತ್ತೆ. ಎಚ್ಚರವಾಗಿರಿ ಅಂತ ಲಕ್ಷ್ಮಣ ಅವ್ರಿಗೆ ಹೇಳ್ತಿದ್ದೀನಿ. ದಯವಿಟ್ಟು ಮಾತಾಡ್ಬೇಕಾದ್ರೆ ಪ್ರೆಸ್ ಮೀಟ್ ಮಾಡಿ ಸ್ವಾಮಿ. ಇವಾಗ ನಾವು ಮಾಡ್ತಾ ಇದ್ವಿ, ನೀವು ಮಾಡಿ. ನೀವು ಪ್ರೆಸ್ ಮೀಟಲ್ಲಿ ಯೋಗ್ಯತೆ ಮರ್ಯಾದೆ ಹಿರೀಕರು ದೊಡ್ಡವರು ನಮಗಿಲ್ವೇ, ನಮಗೆ ಗೊತ್ತಿಲ್ವೇ? ನಿಮ್ಮ ನಿಮ್ಮ ಲೀಡ್ರುಗಳೆಲ್ಲ ನಮ್ಮ ಜೊತೆ, ನಾವು ಅವ್ರ ಜೊತೆ ಎಲ್ಲ ಬೆಳೆದವರು, ನಾವೆಲ್ಲ ಅವ್ರ ಜೊತೆ ಎಲ್ಲ ಬೆಳೆದು ನಾವು ಈ ಈ ಸ್ಥಾನಕ್ಕೆ ಬಂದಿದ್ದೀವಿ. ನಾವು ಲಕ್ಷ್ಮಣ ಅವ್ರು ಎಷ್ಟು ವರ್ಷದಲ್ಲಿ ಬಂದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಕೊಂಡವ್ರೆ, ನಾವೆಲ್ಲ ಜನತಾ ಪಕ್ಷದವರು ಎಂಬತ್ತೊಂಬತ್ತು ಎಂಬತ್ತೇಳರಿಂದನೂ ಒಂದೇ ಪಕ್ಷದಲ್ಲಿ ಇದ್ದು ಈ ಪಕ್ಷನ ದುಡಿಮೆಯಿಂದ ಕೆಲಸ ಮಾಡಿ ಒಂದೇ ಪಕ್ಷದಲ್ಲಿ ಇದ್ದೀವಿ ಸ್ವಾಮಿ. ನೀವು ಲಕ್ಷ್ಮಣ ಅವರೇ ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ವಕ್ತಾರರಿಗೆ ಕೊಟ್ಟಿದ್ದಾರೆ, ಆ ವಕ್ತಾರರಿಗೆ ತಕ್ಕಾಗಿ ಬೆಲೆ ಕೊಡಿ. ಅಲ್ಲಿಂದ ಹಿಂದೆ ನಿಮ್ಮ ಜೊತೆ ಕೂತಿರ್ತಾರಲ್ಲ ಅವರೇ ಸಹ ನಮ್ಗೆ ಬಂದು ಹೇಳಿದ್ದಾರೆ, ದಯವಿಟ್ಟು ಅವ್ರ ಬಗ್ಗೆ ಪ್ರೆಸ್ ಮೀಟ್ ಮಾಡಬೇಡಿ, ಅವ್ರನ್ನ ಲೀಡರ್ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ಸಲ್ಲಿ, ನಿಮ್ಮ ಲೋಕಸಭಾ ಸದಸ್ಯರಾಗಿ ನಿಂತ್ಕೊಳ್ಳಿ, ಕೆಲಸ ಮಾಡಿ.
ಈಗ ನಾಯಕರನ್ನ ಬೆಳೆಸಿರ್ತಕ್ಕಂಥ ಜೆ ಡಿ ಎಸ್ಗೆ.